ಆ್ಯಕ್ಚುಲಿ ಮೊದಲನೇದಾಗಿ ಧ್ರುವ ಸರ್ಗೆ ಥ್ಯಾಂಕ್ಸ್ ಹೇಳಬೇಕು ಇದು ಎರಡನೇ ಅವಕಾಶ ನನಗೆ ಪೊಗುರು ಸಿನಿಮಾದಲ್ಲಿ ಮಾಡಬೇಕಂದ್ರೆ ಫಸ್ಟ್ ಅವಕಾಶ ಅವರೇ ಕೊಟ್ಟಿದ್ದು ನನಗೆ ಪೊಗುರಲ್ಲಿ ಎರಡು ಸಾಂಗು ಎಲ್ಲೋ ಒಂದು ಕಡೆ ಡ್ರಾಪ್ ಆದಾಗ ನನಗೆ ಮತ್ತೆ ಒಂದು ಬೂಸ್ಟಪ್ ಕೊಟ್ಟಿದ್ದ ಆ ಸಿನಿಮಾನೇ ಸೇಳ್ಕೊಳಕ್ಕೆ ದೊಡ್ಡ ಸಾಂಗ್ ಅಂತ ಹೇಳ್ಕೊಳೋಕ್ಕೆ ಅವಾಗ ನನಗೆ ಇದ್ದಿದ್ದು ಅದು ಬಿಟ್ಟರೆ ಈಗ ನನ್ನ ಲೈಫ್ ಟೈಮ್ ಒಂದು ಸಾಂಗ್ ಅಂತ ಹೇಳ್ಕೊಳ್ಳೋಕ್ಕೆ ಮಾರ್ಟಿನ್ ಅನ್ನೋ ಒಂದು ಸಿನಿಮಾ ನನಗೆ ಎ ಪಿ ಸರ್ಗೂ ಅದು ಯಾಕಂದರೆ ಎ ಪಿ ಸರ್ ಜೊತೆಗೆ ನಾನು ಅಂಬಾರಿ ಸಿನಿಮಾ ಮಾಡಿದ್ದೆ ಅದಾದ್ಮೇಲೆ ಮತ್ತೆ ತಿರ್ಗಿ ಅವ್ರ ಜೊತೆ ಮಾಡೋ ಅವಕಾಶ ಸಿಕ್ತು ನನಗೆ ಈ ಸಿನಿಮಾದಲ್ಲಿ ನನಗೆ ಬೆಸ್ಟು ಅಂದರೆ ಏನಂತೀರ ಎಲ್ಲೋ ಕಷ್ಟಪಟ್ಟಿರ್ತೀವಿ ನಾವು ಎಲ್ಲೋ ಎಷ್ಟೋ ಶ್ರಮವಾಗಿರ್ತೀವಿ ಎಲ್ಲೋ ಪ್ರತಿಫಲ ಸಿಕ್ಕಿರಲ್ಲ ಬಟ್ ಈ ನನಗೆ ಇಲ್ಲಿ ಸಿಕ್ಕಿದೆ ಅಲ್ಲ ಅದು ಖುಷಿ ಆಯಿತು ನನಗೆ ಈ ಸಿನಿಮಾದಲ್ಲಿ ಒಂದು ಹದಿನೇಳು ದಿವಸ ಒಂದು ಸಾಂಗ್ ಮಾಡಿದ್ದೀವಿ ಅನ್ನೋದು ದೊಡ್ಡ ವಿಷಯ ಈ ಸಿನಿಮಾದಲ್ಲಿ ಎಲ್ಲೂ ಸಿಗಲ್ಲ ಆ ಥರ ಆಪರ್ಚುನಿಟಿ ಹದಿನೇಳುವರೆ ಹದಿನೇಳು ಇವತ್ತು ಆ ಥರ ಒಂದು ಆಪರ್ಚುನಿಟಿ ಸಿಕ್ಕಿದೆ ಈ ಸಿನಿಮಾದಲ್ಲಿ ಯಾಕಂದರೆ ಈ ಸಿನಿಮಾದಲ್ಲಿ ಯಾರು ಕೊರಿಯೋಗ್ರಾಫರ್ ಕರ್ಸ್ಬೋದಾಗಿತ್ತು ಆಚೆಯಿಂದ ಕರ್ಸ್ಬೋದಾಗಿತ್ತು ಎಲ್ಲೋ ಯಾಕಂದ್ರೆ ಆ ಬಜೆಟ್ ಇದೆ ಯಾಕಂದ್ರೆ ಒಂದು ಸಾಂಗ್ ಬಜೆಟ್ ಒಂದು ಸಿನಿಮಾ ಬಜೆಟ್ ಇತ್ತು ಈ ಸಾಂಗ್ ಯಾಕಂದ್ರೆ ಒಂದು ಸಾ ಒಂದು ಐ ಬಜೆಟ್ ಒಂದು ಸಿನಿಮಾ ಮಾಡ್ತಾರಲ್ಲ ಆ ಥರ ಈ ಸಾಂಗ್ ಬಜೆಟ್ ಇರೋದು ಈ ಸಾಂಗಿದು ಅಂಥದ್ದು ನನ್ನ ಮೇಲೆ ನಂಬಿಕೆ ಇಟ್ಟು ತಿರುಗಾ ಈ ಸಾಂಗ್ನ ನನಗೆ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಈ ಸಿನಿಮಾ ಅದನ್ನು ನಾವು ಉಳಿಸ್ಕೊಂಡಿದ್ದೀವಿ ನೀವು ಈ ಸಿನಿಮಾದಲ್ಲಿ ಈ ಸಾಂಗ್ ನಾನು ನೀವು ಒಂದು ಹೆಂಗೆ ಟೀಸರು ಟ್ರೈಲರ್ ನೋಡ್ತೀರಲ್ವ ಆ ಥರ ನೋಡ್ಬೋದು ಈ ಸಾಂಗ್ನ ನೀವು ಯಾಕಂದರೆ ಸಾಂಗ್ ಅಂದರೆ ಎಲ್ಲ ಒಂದು ನಾಲ್ಕು ಐದು ದಿವಸ ಏಳು ದಿವಸ ನಾನು ಮಾಡ್ಬೋದು ಬಟ್ ಒಂದೇ ಸೆಟ್ಟು ಇಲ್ಲಿ ಒಂದು ಮೂರು ಒಂದು ಜಾಗದಲ್ಲಿ ಮೂರು ಸೆಟ್ ಹಾಕಿ ಹಾಕಿ ಮಾಡ್ತೀವಿ ಈ ಸಿನಿಮಾದಲ್ಲಿ ಆ ಥರ ಇಲ್ಲ ಈ ಸಿನಿಮಾದಲ್ಲಿ ನೀವು ಟ್ರೈಲರ್ ನೋಡಿದಂಗೆ ಟೀಸರ್ ನೋಡಿದಾಗೆ ಒಂದು ಸಾಂಗ್ನ ನೋಡ್ಬೋದು ನೀವು ಅಷ್ಟು ಮಜಾ ಕೊಡುತ್ತೆ ಈ ಸಾಂಗು ನನಗೆ ಪ್ರೊಡ್ಯೂಸರು ಈ ಸೀನ್ಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ ಎಲ್ಲರೂ ಏನು ಈಗ ಟೈಮಲ್ಲಿ ಏನು ಹೇಳೋಕ್ಕೂ ನಮಗೂ ಅಷ್ಟು ಇದಿಲ್ಲ ಈ ಸಾಂಗು ಆ ಬಗ್ಗೆ ಬಂದಾಗ ಮಾತಾಡೋಣ ಇದರಲ್ಲಿ ಏನಂದರೆ ಈ ಟೀಮ್ ವರ್ಕ್ ತುಂಬ ಚೆನ್ನಾಗಿದೆ ನಮ್ಮ ಅಸ್ಟೆಂಟ್ಸ್ ಆಗಿರ್ಬೋದು ಎಲ್ಲರೂ ಅಷ್ಟೇ ನಮಗೆ ರವಿವರ್ಮ ಮಾಸ್ಟ್ ಹೇಳಿದ್ರು ದೊಡ್ಡ ಮಾತು ಅವ್ರು ಹೇಳಿದ್ದು ಯಾಕಂದರೆ ಅಸ್ಟೆಂಟಾಗಿ ಈ ಥರ ಇರಬೇಕು ಅನ್ನೋದು ದೊಡ್ಡ ಅದು ಆ ಮಾತೇ ದೊಡ್ಡದು ಅವರು ಹೇಳಿದ್ದು ಮಾತು ಯಾಕಂದರೆ ಅಷ್ಟು ಡೌನ್ ಆಗ್ತಾವ್ರು ರವಿವರ್ಮ ಮಾಸ್ಟು ಏನು ನಾವು ಅವ್ರ ಹತ್ರ ಕೇಳೋಕ್ಕೆ ಸರ್ ಇದಿಂಗೇನ ಅಂತ ಹೇಳಿದ್ರೆ ಮಾಸ್ಟೇ ನೀವು ಹೇಳಿ ಅನ್ನೋರು ಆ ಥರ ಕ್ಯಾರೆಕ್ಟರ್ ಅದಕ್ಕೆ ಅವ್ರು ಆ ಮಟ್ಟಕ್ಕೆ ಬೆಳೆದವ್ರು ಅವ್ರು ಹೇಳಿದ್ದು ಏನಿಲ್ಲ ಆ ಥರ ವಿಷಯ ಏನಿಲ್ಲ ಅವ್ರ ಜೊತೆ ನಾವು ಕೆಲಸ ಮಾಡಿದೀವಲ್ಲ ಆ ದೊಡ್ಡ ವಿಷಯ ನಮಗೆ ಅದೇ ಥರ ನಮ್ಮ ಇಲ್ಲಿ ಟೀಮ್ ಕೂತಿರೋರು ಹೆಗ್ಡೆ ಸರ್ ಆಗಿರ್ಬೋದು ಅವ್ರ ಜೊತೆಗೆ ತುಂಬ ಸಿನಿಮಾ ಮಾಡಿದ್ದೀವಿ ಒಳ್ಳೊಳ್ಳೆ ಸಾಂಗ್ ಕೊಟ್ಟಿದ್ದೀವಿ ಆದರೂ ಬಟ್ ಈ ಸಿನಿಮಾದಲ್ಲಿ ಈ ಸಾಂಗಲ್ಲಿ ನನಗೆ ಒಂದು ಬೆಸ್ಟ್ ಸಾಂಗ್ ಆಗುತ್ತೆ ಅನ್ನೋದಕ್ಕೆ ಅವರು ಒಂದು ಬೆಸ್ಟ್ ಇದು ಇದಾಗ್ತಾರೆ ಮ್ಯೂಸಿಕ್ ಪ್ರಕಾಶ್ ಆಗಿರ್ಬೋದು ನಮ್ಮ ಪಾಂಡ ಜೊತೆಗೆ ಕೂತ್ಕೊಂಡು ನಮ್ಮ ಹೀರೋಗೆ ಹೇಳಿ ತುಂಬ ಚೆನ್ನಾಗಿ ಇದು ಮಾಡಿಕೊಟ್ಟಿದ್ದಾರೆ ಸ್ಪಾಟ್ ಎಡಿಟ್ ಇರತ್ತಲ್ಲ ಸರ್ ಇವಾಗ ಎಡಿಟಿಂಗ್ ಅಂದರೆ ಎಲ್ಲೋ ಕೂತ್ಕೊಂಡು ಮಾ ನಾವು ಮೊದ್ಲೆಲ್ಲ ಏನಿದೆ ಎಡಿಟ್ ತೊಗೊಂಡೋಗಿ ಇದ್ದಲ್ಲಿ ಮಾಡ್ತಾ ಇದ್ವಿ ಇಲ್ಲಿಲ್ಲೇ ಇಲ್ಲೇ ತಗ್ಲಾಕೊಂಡಿರ್ತೀವಿ ನಾವು ಇಲ್ಲೇ ಶಾಟ್ ಶಾರ್ಟ್ ನೋಡ್ತಾ ಇರ್ತಾರೆ ಇದು ಚೆನ್ನಾಗಿದೆಯಾ ಚೆನ್ನಾಗಿ ಇಲ್ವಾ ಇದು ಓಕೆನಾ ಬೇಡವಾ ಅಂತ ಅಲ್ಲೇ ಡಿಸೈಡ್ ಆಗ್ತಾ ಇರ್ತದೆ ಅಲ್ಲಿ ಅಷ್ಟು ಟೆಕ್ನಿಕಲ್ ಆಗ್ಬಿಟ್ಟಿದೆ ಈಗ ನಮ್ಮ ಇಂಡ್ರಸ್ಟ್ರಿ ಇಲ್ಲಿ ಅದಕ್ಕೆ ಅಲ್ಲೇ ಸ್ಪಾಟ್ ಅಲ್ಲೇ ನಮ್ಮ ಡೈರೆಕ್ಟ್ರಂತೂ ಬಿಡ್ತಾನೆ ಇರಲಿಲ್ಲ ಅಲ್ಲಿ ಇಲ್ಲಿ ಕೂತ್ಕೊಂಡ್ರೆ ಸೆಟ್ಟಲ್ಲಿ ಅಲ್ಲಿ ಹೇಳೋರು ಇದು ಬೇಡ ಇದು ಬೇಕು ಓಪನಾಗಿ ಹೇಳ್ಬಿಡ್ತಾರೆ ಡೈರೆಕ್ಟ್ ಇದು ಬೇಡ ಅಷ್ಟೇ ಇದು ಚೆನ್ನಾಗಿಲ್ಲ ಈ ಕಡೆ ಬಂದ್ಬಿಡೋಣ ಈ ಕಡೆ ಮಾಡಿಬಿಡೋಣ ಅಂತ ಹೇಳ್ತಾರೆ ಅದೆಲ್ಲೂ ಈ ಈ ಈ ಸಾಂಗ್ಗೆ ಒದ್ದಾಡಿದ್ದೀವಿ ಕಷ್ಟಪಟ್ಟಿದ್ದೀವಿ ಗೆಲ್ಲಬೇಕು ಅಂತ ಮಾಡಿದ್ದೀವಿ ಅಷ್ಟೇನೆ ಇದು ಪ್ಯಾನ್ ಇಂಡಿಯಾ ಅಲ್ಲ ಪ್ಯಾನ್ ವರ್ಲ್ಡ್ ಸಿನಿಮಾ ಆಗತ್ತೆ ಅನ್ನೋದು ನನ್ನ ನಂಬಿಕೆ ನಿಮ್ಮ ಜಿ ಕನ್ನಡ ನ್ಯೂಸ್ ಚಾನೆಲ್ ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು ಸಿಟಿ ಕೇಬಲ್ ನಂಬರ್ ಐವತ್ತೊಂದು ಜಿಟಿ ಪಿ ಎಲ್ ನಂಬರ್ ಹದಿನೇಳು ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು ರಾಕ್ಲೈನ್ ಟೆಲಿಕಮ್ಯುನಿಕೇಷನ್ ನಂಬರ್ ಐವತ್ತೊಂದು ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ